ಬೆಟ್ಟ ಗುಡ್ಡಗಳ ಗುಹೆಗಳಲ್ಲಿ ವಾಸಿಸುತ್ತಿದ್ದ ಆದಿಮಾನವ ತನ್ನ ಮೇಧಾಶಕ್ತಿ, ಯೋಚನಾ ಶಕ್ತಿಯ ವಿಶೇಷ ಗುಣದಿಂದ ತನ್ನ ಬದುಕನ್ನು ವಿಭಿನ್ನವಾಗಿ ರೂಪಿಸಿಕೊಂಡನು. ಒಂದು ಕಡೆ ನೆಲೆ ನಿಂತು ಕೃಷಿ, ಕರಕುಶಲತೆಯಲ್ಲಿ ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡುತ್ತಾ ಸಂಘಜೀವಿಯಾಗಿ ಬದುಕನ್ನು ಕಟ್ಟಿಕೊಂಡನು. ಕಾಲ ಕಳೆದಂತೆ ಭಾಷೆಯನ್ನು ಕಲಿತು ಪರಸ್ಪರ ವಿಚಾರ ವಿನಿಮಯವನ್ನು, ಸಂವಹನ ಕ್ರಿಯೆಯನ್ನು ಮಾಡತೊಡಗಿದನು ಮತ್ತು ಲಿಪಿಯ ಮೂಲಕ ಸಂದೇಶಗಳನ್ನು ರವಾನಿಸಲು ಪ್ರಾರಂಭಿಸಿದನು. ಮಾನವ ತನ್ನ ಅಗಾಧವಾದ ಬುದ್ಧಿಶಕ್ತಿಯಿಂದ ಮರಗಳ ಮೂಲಕ ರಟ್ಟು, ಹಾಳೆಗಳ ತಯಾರಿಕೆಯಲ್ಲಿ ತೊಡಗಿದನು ಹಾಗೂ ಲಿಪಿಯ ಮುದ್ರಣವನ್ನು ಅಚ್ಚು ಮಾಡಲು ಕಲಿತನು. ಲಿಪಿಯನ್ನು ಬೆಳಕಿಗೆ ತಂದ ಮಾನವ ಓದು ಬರಹವನ್ನು ಕಲಿತು ಸಾಹಿತ್ಯ ಗ್ರಂಥ ಭಂಡಾರಗಳ ತಯಾರಿಕೆಯಲ್ಲಿ ತಾನು ಮಾಡಿದ ಸಾಧನೆಗಳನ್ನು ಚಿತ್ರಿಸುತ್ತಾ ಶಿಕ್ಷಣವನ್ನು ಸೃಷ್ಟಿ ಮಾಡಿದನು. ಗ್ರಂಥ ಭಂಡಾರಗಳನ್ನು ಮುದ್ರಿಸುವ ಸಲುವಾಗಿ ಮುದ್ರಣ ಯಂತ್ರಗಳನ್ನು ಕಂಡುಹಿಡಿದನು. ಹೊಸ ಹೊಸ ಗ್ರಂಥಗಳನ್ನು ಜಗತ್ತಿಗೆ ಪರಿಚಯಿಸಿದನು. ತನ್ನ ನಿರಂತರ ಪರಿಶ್ರಮದಿಂದ ಶಿಕ್ಷಣದಲ್ಲಿ ವಿನೂತನ ಪರಿವರ್ತನೆಗಳನ್ನು ಮಾಡಿ ಶಿಕ್ಷಣ ತಜ್ಞ, ತತ್ವಜ್ಞಾನಿ, ವಿಜ್ಞಾನಿಯಾಗಿ ಪರಿಣತಿಯನ್ನು ಹೊಂದಿದನು. ವಿಜ್ಞಾನ ತಂತ್ರಜ್ಞಾನದಲ್ಲಿ ಹೊಸ ಬಗೆಯ ಅನ್ವೇಷಣೆಗಳನ್ನು ಮಾಡುತ್ತಾ ಪತ್ರಿಕೆ, ದೂರವಾಣಿ, ದೂರದರ್ಶನ, ಬೆರಳಚ್ಚು ಯಂತ್ರ, ಗಣಕಯಂತ್ರಗಳಂತಹ ಮುಂತಾದ ಯಂತ್ರಗಳನ್ನು ಜಗತ್ತಿಗೆ ಪರಿಚಯಿಸಿ ಹೊಸ ಮನ್ವಂತರ ಕಾಲಕ್ಕೆ ಅಡಿಪಾಯ ಹಾಕಿದನು. ಪತ್ರ ವ್ಯವಹಾರದ ಮೂಲಕ ವ್ಯಾಪಾರ ವಹಿವಾಟುಗಳನ್ನು ನಡೆಸುತ್ತಾ ಆರ್ಥಿಕ ವ್ಯವಸ್ಥೆಯನ್ನು ಸುಗಮಗೊಳಿಸಿದನು. ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಬೆಳಕಿಗೆ ತಂದು ಹಣಕಾಸಿನ ಸ್ಥಿತಿಗತಿಯಲ್ಲಿ ಭದ್ರ ಬುನಾದಿಯನ್ನು ಹಾಕಿದನು. ಆಧುನಿಕ ತಂತ್ರಜ್ಞಾನದ ಮೂಲಕ ಮನುಕುಲಕ್ಕೆ ಸಹಾಯವಾಗುವ ಹೊಸ ಹೊಸ ಯಂತ್ರತಂತ್ರಗಳನ್ನು ಬೆಳಕಿಗೆ ತಂದು ಇಡೀ ಜಗತ್ತನ್ನು ತನ್ನ ಅಂಗೈಯಲ್ಲಿ ಕಾಣುವಂತೆ ಮಾಡಿದನು. ವಿಜ್ಞಾನದಲ್ಲಿ ಪ್ರಗತಿಯನ್ನು ಕಂಡ ಮಾನವ ಸೌರಮಂಡಲದಲ್ಲಿ ತನ್ನ ಕೈಚಳಕವನ್ನು ತೋರಿಸಿದನು. ಅಂತರ್ಜಾಲದ ಮೂಲಕ ಪ್ರಪಂಚದ ಎಲ್ಲ ಅಂಶಗಳನ್ನು ಕಣ್ಮುಂದೆ ತಂದಿಟ್ಟನು. ಟಚ್ ಸ್ಕ್ರೀನ್ ತಂತ್ರಜ್ಞಾನದ ಮೂಲಕ ಆಧುನಿಕ ತಂತ್ರಜ್ಞಾನ ಯುಗವನ್ನು ಇಡೀ ಜಗತ್ತಿಗೆ ಪರಿಚಯಿಸಿದನು.
2G, 3G, 4G ಮತ್ತು 5Gಗಳಂತಹ ಹೊಸ ಹೊಸ ನೆಟ್ವರ್ಕ್ ಅನ್ನು ಸೃಷ್ಟಿ ಮಾಡಿ ಇಡೀ ಜಗತ್ತೇ ನಿಬ್ಬೆರಗಾಗುವಂತೆ ಮಾಡಿದನು. ಇದೀಗ ತನ್ನಂತೆ ಕಾರ್ಯನಿರ್ವಹಿಸುವ ಮಾನವ ರೋಬೋಟ್ಗಳನ್ನು ಪರಿಚಯಿಸಲು ಮುಂದಾಗಿರುವನು. ಇಷ್ಟೆಲ್ಲ ಸಾಧನೆಗಳನ್ನು ಮಾಡಿರುವ ನಮ್ಮ ವಿಜ್ಞಾನಿಗಳಿಗೆ ಒಂದು ಸಲಾಂ.